ಹಾಯ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಬೇಗ ಬೇಗ ಹೋಗಿ ಮಲೆನಾಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕನ್ನು ಕೊಡುವುದು ಮರಿಬೇಡಿ. ಇದು ಎಲ್ಲೋ ಎಲ್ಲೋ ಕಾಣಿಸ್ತಾ ಇರೋದು ಅಂತ ಯೋಚನೆ ಮಾಡ್ತಿದ್ದೀರಾ? ಹಲಸಿನಕಾಯಿ ಮಸಾಲೆಯನ್ನು ರೆಡಿ ರೆಡಿ ಮಾಡೋಕ್ಕೆ ನಾನಿಲ್ಲಿ ಕೊಬ್ಬರಿಯನ್ನು ತೊಗೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಹಾಗೆ ಮೆಣಸನ್ನು ತೊಗೋತಾ ಇದ್ದೀನಿ. ನಾನು ಇಲ್ಲಿ ಸೂಜಿ ಮೆಣಸನ್ನು ತೊಗೊಂಡಿದ್ದೀನಿ. ಕರಿಬೇವು ಸೊಪ್ಪು ಹಸಿಯಾಗಿ ತೊಗೊಂಡಿದ್ದೀನಿ. ಸಾಸಿವೆ ಒಂದು ಟೀ ಸ್ಪೂನ್, ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ. ಅರಿಶಿನ ಸ್ವಲ್ಪ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಲಸಿನಕಾಯಿ ಮೊದಲೇ ಹೆಚ್ಚಿ ನಾನು ಬೇಯಿಸಿ ಇಟ್ಟಿದ್ದೆ. ಸೊ ಹಾಗಾಗಿ ಇದು ಬೇಯಿಸ್ಕೊಂಡಿರುವಂಥ ಹಲಸಿನಕಾಯಿ. ಇವಾಗ ಮಸಾಲೆಯನ್ನು ರೆಡಿ ಮಾಡಿಕೊಂಡು ಅದನ್ನು ನಾನು ಆ ಹಲಸಿನ ಬೇಯಿಸಿರುವಂಥ ಹಲಸಿನಕಾಯಿಗೆ ಹಾಕ್ತಾಯಿದ್ದೀನಿ. ಸೊ ನೀರನ್ನು ಹಾಕಿ ಹದವನ್ನು ನೋಡಿಕೊಂಡು ಅದಕ್ಕೆ ಚೆನ್ನಾಗಿ ಮಸಾಲೆಯನ್ನು ಮಿಕ್ಸ್ ಮಾಡಿಕೊಂಡು ಒಳ್ಳೆ ಎರಡು ಕುದಿ ಬರುವಷ್ಟು ಕುದಿಸ್ಬೇಕು. ಉಪ್ಪನ್ನು ಹಾಕೋಕ್ಕೆ ಮರಿಬೇಡಿ. ಮತ್ತು ಹಾಗೆ ತುಂಬ ಇಂಪಾರ್ಟೆಂಟ್ ಅಂದರೆ ಹಸಿಯಾಗಿರುವಂತಹ ಕರಿಬೇವಿನ ಸೊಪ್ಪು. ಹಸಿಯಾಗಿರುವಂಥ ಕರಿಬೇವಿನ ಸೊಪ್ಪು ಹಾಕೋದ್ರಿಂದ ಫ್ಲೇವರ್ ಘಮ್ ಅನ್ನತ್ತೆ. ಒಂದು ಅರ್ಧ ಗಂಟೆ ಮೊದಲೇ ಹಸುವಾಗತ್ತೆ. ಸೊ ಇದು ಬೇಸಿಗೆಯಲ್ಲಿ ತುಂಬ ಪೌಷ್ಟಿಕಾಂಶವಾಗಿರುವಂತಹ ಒಂದು ಆಹಾರ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನೇನು ಮಾಡ್ತಿದ್ದೀನಿ, ಒಗ್ಗರಣೆಯನ್ನು. ಒಗ್ಗರಣೆಗೆ ಎಣ್ಣೆಯನ್ನು ಹಾಕ್ಕೊಂಡು ಡೈರೆಕ್ಟಾಗಿ ಒಂದು ಸ್ವಲ್ಪ ಸಾಸಿವೆಯನ್ನು ಹಾಕ್ತಿದ್ದೀನಿ. ಸಾಸಿವೆ ಬಿಟ್ಟರೆ ಬೇರೆ ಏನೂ ಹಾಕ್ತಾಯಿಲ್ಲ. ಕಾರಣ ಖಾರ ಒಂದು ಸ್ವಲ್ಪ ಆಗಿದೆ, ಕರಿಬೇವಿನ ಸೊಪ್ಪು ಮೊದಲೇ ಹಾಕಿದ್ದೀವಿ. ಸೊ ಹಾಗಾಗಿ ಯಾರೆಲ್ಲ ಸ ತೆಳ್ಳಗಿದ್ದೀವಿ, ದಪ್ಪ ಆಗಬೇಕು ಅಂತೆಲ್ಲ ಇಷ್ಟಪಡ್ತೀರೋ, ಮಸ್ಟ್ ಆ್ಯಂಡ್ should ವಾರಕ್ಕೆ ಎರಡು ದಿನ ಹಲಸಿನಕಾಯಿ ಹುಳಿನ ತಿನ್ನಿ. ಆದಷ್ಟು ಬೇಗ ನೀವು ದಪ್ಪ ಆಗ್ತೀರ, ಇದಂತೂ ಪಕ್ಕ. ಹಾಗೆ ಹುಳಿ ಮಜ್ಜಿಗೆಯನ್ನು, ಹುಳಿ ಮಜ್ಜಿಗೆ ಹಾಕದೇ ಇದ್ದರೂ ನಡೆಯುತ್ತೆ. ಆದರೆ ಹುಳಿ ಮಜ್ಜಿಗೆ ಹಾಕೋದ್ರಿಂದ ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗತ್ತೆ ಹಾಗೂ ಇನ್ನೂ ಸ್ವಲ್ಪ ಜಾಸ್ತಿ ಟೇಸ್ಟ್ ಬರುತ್ತೆ. ಹುಳಿ ಮಜ್ಜಿಗೆ ಹಾಕಬೇಕಾದ್ರೆ ನೆನಪಿರಲಿ, ತಣ್ಣಗಾದ ಮೇಲೆ ಹಾಕಬೇಕು, ಮೊದಲೇ ಹಾಕುವ ಹಾಗಿಲ್ಲ. ಅದಾದಮೇಲೆ ತಿರುಗಿಸಿ ತಿರುಗಿಸಿ ತಿರುಗಿಸಿದ ಮೇಲೆ ನಿಮ್ಮ ಹಲಸಿನಕಾಯಿ ಹುಳಿ ರೆಡಿ. ಈ ಐದೇ ನಿಮಿಷದಲ್ಲಿ ಹಲಸಿನಕಾಯಿ ಹುಳಿ ರೆಡಿ. ಬಾಯ್.